ನೆಕ್ಸ್ಟ್ ಹೊರಗೆ ಆಚೆ ಈಚೆ ಅಂತೆಲ್ಲ ಅಲ್ಲಿಯೇ ಕಲಿಸ್ತೀವಿ ನಾವು. ಅದು ಕಲಿಸಿ ತದನಂತರ ನೆಕ್ಸ್ಟ್ ಒಂದು ಲಾಸ್ಟ್ ಕೊನೆ ಅಂತ ಕಾಡಿಗೆ ಬಿಡೋದು. ಕಾಡಿಗೆ ಬಿಟ್ಟ ಮೇಲೆ ಅದು ಮಾವುತ ನೆಕ್ಸ್ಟ್ ಡೇ ಕರ್ಕೊಂಡು ಬರಕ್ಕೆ ಹೋಗುವಾಗ ಅದರ ರಿಯಾಕ್ಷನ್, ಅವನು ಕರೆದಾಗ ಅದು ರೆಸ್ಪಾಂಡ್ ಮಾಡಬೇಕು, ಇದು ಮಾಡಬೇಕು, ಅವನ ಅಪ್ರೋಚ್ ಆಗಬೇಕಲ್ಲ ಅದನ್ನೀಗ. ಇದರಲ್ಲಿ ಫಸ್ಟ್ ಒಂದೆರಡು ದಿವಸಕ್ಕೆ ನಾವು ಒಂದೆರಡು ಆನೆನ ಕಳಿಸ್ಕೊಡ್ತೀವಿ. ಅವ್ರು ನನಗೆ ಅವ್ರ ಲೈಫ್ನ ರಿಸ್ಕಿಗೆ ಬಿಡೋದಿಲ್ಲ. ಆನೆ ತಕೊಂಡೇ ಹೋಗಿ ಅಕಸ್ಮಾತ್ ಅಂದರೆ ಬೇಡಿಯಲ್ಲಿ ಹಾಕಿರ್ತೀವಿ. ಎಕ್ದಮ್ ಅವ್ರು ಓಡಿ ತಪ್ಸ್ಕೊಳ್ಬೋದು, ಬಟ್ ಪುನಃ ಹತ್ರ ಹೋಗಿ ಅವನು ಬೇಡಿ ಬಿಚ್ಚಿ ಅದನ್ನು ತಗೊಂಡು ಬರ್ಬೇಕಲ್ಲ. ಆ ಬೇಡಿ ಬಿಚ್ಚುವ ಟೈಮ್ನಲ್ಲಿ ಇದರಲ್ಲಿ ಏನಾದರೂ ಒಂದು ಅವನಿಗೆ ಹೊಡೆಯೋದು ಬಿಡಿಯೋದು ಮಾಡಿದ್ರೆ ರಿಸ್ಕ್ ಬೇಡ. ಅದನ್ನು ಫಸ್ಟ್ ಅರ್ಥ ಆಗೋವರೆಗೆ ಅಂತೇಳಿ ಎರಡು ಆನೆ ಎಲ್ಲ ಕೊಡ್ತೀವಿ ಅವರಿಗೆ. ಎರಡು ಆನೆ ತಗೊಂಡೋಗಿ ಬೇರೆ ಟಸ್ಕರ್ಸನ್ನು. ಸೊ ಇದೆಲ್ಲ ಆಗಿ ಹಂಗೆ ಕಾಡಿಗೆ ಬಿಟ್ಟಾಗ ಆನೆ ಮಲಗಿ ರಾತ್ರಿ ಮಲಗಿದ್ರೆ ಏಳೋದಿಲ್ಲ ಬೆಳಿಗ್ಗೆ.
ಅಂದ್ರೆ ಗಾಢವಾದ ನಿದ್ರೆನಾ?
ಇಲ್ಲ, ಎಚ್ಚರ ಇರ್ತದೆ, ಏಳಕ್ಕೆ ಮನಸ್ಸಿಲ್ಲ.
ಓ, ಹೇಳಕ್ ಮನ್ಸಿಲ್ಲ, ಮಲಗಿರೋದು.
ಹಾಂ, ಏಳಿಗೆ ಮನಸ್ಸಿಲ್ಲ. ಸೊ ಇವ್ರು ಬರ್ತಾರೆ ವಾಪಸ್ಸು, ಸರ್ ಹೇಳೋದಿಲ್ಲ ಆನೆ ಅಂತ. ಇನ್ನೆಂತ ಮಾಡೋದು? ಇನ್ನು ಇನ್ನು ಒಂದು ಎರಡು ಮೂರು ಆನೆನ ಕಳಿಸೋದು, ಎರಡು ಮೂರು ಆನೆ ಕೋಡಲ್ಲಿ ಎತ್ತಿ ಮೇಲೆ ಎದ್ದು ನಿಲ್ತದೆ. ನಿಂತುಬಿಟ್ಟು ಏನೋ ಒಂದು ಯೋಚನೆ ಮಾಡ್ಕೊಂಡಂಗೆ ಮಾಡಿಬಿಟ್ಟು ಇನ್ನು ಮೆಲ್ಲೆ ಬರ್ತದೆ ಕ್ಯಾಂಪಿಗೆ. ಮುದ್ದೆ ಗಿದ್ದೆಲ್ಲ ಕೊಟ್ಟರೆ ಚೆನ್ನಾಗಿ ತಿಂತದೆ. ಹೆಚ್ಚು ಅದರ ಸೈಜಿಗೆ ಸರಿಯಾಗಿ ನಲ್ವತ್ತೈವತ್ತು ಮುದ್ದೆ ಕೊಟ್ಟರು ಸಮೇತ ಮುದ್ದೆ ಎಲ್ಲ ತಿಂತದೆ.
ಆರ್ ಸಾವಿರ ಕೆಜಿ ಇತ್ತ ಸರ್ ಅದು?
ಹಾಂ.
ಆರ್ ಸಾವಿರ ಕೆಜಿ ಇತ್ತ ಸರ್?
ಹಾಂ, ಆ ಹಿಡಿಯೋ ಟೈಮಲ್ಲಿ ಒಂದು ಆರು ಸಾವಿರ ಕೆ ಜಿ ಇತ್ತು. ಹ್ಞೂ, ಇದು ಸೊ ಹಾಗೆ ಇದು ಕಂಟಿನ್ಯೂ ಆಯಿತು. ನಾನು ಯಾವ ಬ್ಯಾ ಈ ಮಾರ್ಜಿನಲ್ ಮಿನರಲ್ದು ಡಿಫಿಷಿಯನ್ಸಿ ಇದ್ದರೆ, ಇದು ಬಂದರೆ ಎಲ್ಲ ಎಂತೆಲ್ಲ ಪ್ರಾಬ್ಲಮ್ಸ್ ಉಂಟು ಎಲ್ಲನ ವೆರಿಫೈ ಮಾಡಿ ಎಲ್ಲ ರೂಲ್ ಔಟ್ ಮಾಡ್ಕೊಂಡು ಬಂದೆ. ಯಾವುದರಲ್ಲೂ ಏನೂ ಕಾಣೋದಿಲ್ಲ. ತಿನ್ನೋದು ಚೆನ್ನಾಗಿ ತಿಂತದೆ, ಲದ್ದೆ ಹಾಕೋದು ಲದ್ದೆ ಆಗ್ತದೆ, ಆನೆ ಮೈ ಇಳಿತಾನೂ ಇಲ್ಲ, ಏನೂ ಇಲ್ಲ. ಇನ್ನು ಪುನಃ ಬ್ಲಡ್ ಟೆಸ್ಟಿಗೆ ಕೊಟ್ಟೆ, ಬ್ಲಡ್ ಟೆಸ್ಟ್ ರಿಸಲ್ಟ್ ನೋಡಿದೆ, ಎಲ್ಲ ಪ್ಯಾರಾಮೀಟರ್ಸ್ ನಾರ್ಮಲ್, ಏನೂ ಇದರಲ್ಲಿ ಸಿಸ್ಟಮಲ್ಲಿ ಏನೂ ಕಾಣೋದಿಲ್ಲ. ಎಂಥದ್ದು ಇದಕ್ಕೆ ಏನೂ ಇಲ್ಲ. ಲಾಸ್ಟ್ವರೆಗೆ ಈ ಕುರುಬರದೆಲ್ಲ ಇರ್ತದೆ ಸ್ವಾಮಿ, ಅದು ಅಲ್ಲಿ ಆ ಅಮ್ಮಳೆ ದೇವ್ರದ್ದು ಅವ್ರದ್ದು ಏನೋ ನೂರೆಂಟು ದೇವ್ರು ಹೇಳ್ತಾರೆ ಅವರು. ಅದಕ್ಕೊಂದು ಅದು ಕೋಳಿ ಹರಕೆ, ಇದಕ್ಕೊಂದು ಇದು ಮಾಡ್ಕೊಳ್ತೀವಿ, ಅದು ಮಾಡ್ಕೊಳ್ಳಿ ಮಾಡ್ಕೊಳ್ರಪ್ಪ ಅಂತ ಹೇಳ್ಕೊಂಡು ಇದು ತಿಂಗಳಾನುಗಟ್ಟಲೆ ಇದೇ ಗತಿ ಆಯಿತು. ಯಾವಾಗಲೂ ಇದೆ, ಆನೆ ತಗೊಂಡು ಹೋಗೋದು, ಏಳಿಸೋದು, ಪುನಃ ಬ ತಗೊಂಡು ಬರೋದು. ಇದಾಗಿ ಕೊನೆಗೆ ನನಗೂ ಅಷ್ಟೇ ಬೇ ನನಗೂ ಸಾಕಾಗೋಯ್ತು. ಥೂ, ಇದು ಇದೆ ಯಾವಾಗಲೂ ಇದೇ ಕೆಳ, ಇದೇನು ಸಹಾಯಕ್ಕಾಗಿ ಬಂತ ನನ್ನ ಹತ್ರ, ಏನು ಮಾಡಲಿ ಅಂತೇಳಿ ಹೈ ಡೋಸ್ ಬಿ ಕಾಂಪ್ಲೆಕ್ಸು ಹಾಕಿ ನೋಡಿದೆ, ಈವನ್ ಮುದ್ದೆ ಒಳಗಡೆ ಟಾನಿಕ್ ಗಿನಿಕ್ ಎಲ್ಲ ಹಾಕಿ ನೋಡಿದೆ. ಹೊಟ್ಟೆ ಹಸ್ದು ಆದರೂ ಅದು ತಿನ್ನಬೇಕು, ತಿನ್ನೋದು ನಿಲ್ಲಿಸ್ಬಿಟ್ರೆ ಹೋಯ್ತು ಈ ಎಫರ್ಟ್ ಅಂಥೇಳಿ ಅದನ್ನು ತಿನ್ನೋದನ್ನು ಕಡಿಮೆ ಮಾಡಲಿಕ್ಕೆ ಬಿಟ್ಟಿಲ್ಲ. ಇದು ಮಾಡಿ ಫೈನಲಿ ಅದು ಹಂಗೆ ಮೂರು ನಾಲ್ಕು ತಿಂಗಳು ಕಳೆದೋಯ್ತು ಹಂಗೆ. ಅಷ್ಟರವರೆಗೆ ನಾನು ಯೂಶಲಿ ಡಿಸೆಂಬರಿಗೆ ಎಲ್ಲ ಮಾಲೆ ಹಾಕ್ತೀನಿ, ಶಬರಿಮಲೆ ಹೋಗ್ತೀನಿ. ಜ್ಯೋತಿಗೆ ಹೋಗೋದು ನಾನು ಹೋಗ್ತಿದ್ದೆ, ನಾನು ಇಪ್ಪತ್ನಾಲ್ಕು ವರ್ಷ ಹೋಗಿದ್ದೀನಿ ಶಬರಿಮಲೆಗೆ ಇದರಲ್ಲಿ. ಸೊ ಆ ಟೈಮ್ ಬಂತು ಶಬರಿಮಲೆಗೆ, ನಾನು ಶಬರಿಮಲೆಗೆ ಹೋದೆ. ಹೋಗುವಾಗ ಇದ್ರ ಹೆಸರಿನಲ್ಲಿ ಸ್ವಾಮಿ ಒಂದು ಸತಿ ಅಯ್ಯಪ್ಪ ಸ್ವಾಮಿ ಇದ್ರ ಕಾಯಿಲೆ ಏನು, ರೋಗ ಏನು, ಇದಕ್ಕೆ ಏಕೆ ಎದ್ದೇಳೋದಿಲ್ಲ ಅಂತೇಳಿ ಅದರ ಹೆಸರಿನಲ್ಲೂ ಒಂದು ತುಪ್ಪ ತೆಂಗಿನಕಾಯಿ ಬೇರೆ ತುಂಬಿಸ್ಬಿಟ್ಟು ಅದನ್ನು ತಗೊಂಡು ಹೋದೆ. ನಾನು ಶಬರಿಮಲೆಗೆ ಹೋಗಿ ವಾಪಸ್ ಬಂದೆ. ಬಂದು ಇದು ಮಾಡಿ ಒಂದು ತಿಂಗಳು ಕಳೀತು, ಒಂದೂವರೆ ತಿಂಗಳು ಕಳೀತು. ಇದು ಆನೆದ ಆನೆ ಬರೀ ಹಿಂಗೇನೆ. ಅಯ್ಯಪ್ಪ ಸ್ವಾಮಿ ಕೈ ಕೊಟ್ಬಿಟ್ರು ತಿಳ್ಕೊಂಡು
ಅಂದ್ರೆ ಸ್ವಲ್ಪ ಪಳಗಿತ್ತ ಸರ್ ಅದು ಮಾವುತರಿಗೆಲ್ಲ ಕವರ್?
ಹಾಂ ಎಲ್ಲ ಪಳಗಿತ್ತು.
ಹಾಂ.
ಮಾವುತರು ಹೋಗೋದು ಇದು ಅದೆಲ್ಲ ಏನಿಲ್ಲ, ಎಲ್ಲ ಎಲ್ಲದ ಇದು ಬೇಡಿ ಎಲ್ಲ ಬಿಚ್ಚಿ ಚೈನ್ ಮಾತ್ರ ಹಾಕ್ಕೊಂಡು ತಗೊಂಡೆಲ್ಲ ಬರೋರು.
ಅಪ್ರೋಚ್ ಎಲ್ಲ ಇದಾಗೋದು. ಬರೇ ಮಲ್ಗೋದು, ಬರೇ ಮಲ್ಗೋದು ಮಾತ್ರ.
ಆದ್ರೆ ರಾತ್ರಿ ಮಲಗಿದ ಮೇಲೆ ಬೆಳಿಗ್ಗೆ ಹೇಳೋದಿಲ್ಲ, ಅದಾಗಿ ಹೇಳೋದಿಲ್ಲ, ಅದೊಂದೇ ಇದು. ಸೊ ಇದು ಈ ಸೈಕಾಲಜಿಕಲ್ ಅಪ್ಸೆಟ್ ನನಗೆ. ಕೊನೆಗೆ ಒಂದೂವರೆ ತಿಂಗಳಾದ ಮೇಲೆ ಪುನಃ ಇನ್ನೊಂದು ಸ್ವಲ್ಪ ಆನೆ ಬಂದಿದೆ, ಅದನ್ನು ಹಿಡಿಬೇಕು, ಹೋಗಿ ಒಂದು ಸತಿ ನೋಡಿ ಬನ್ನಿ ಅಂತ ಅರಣ್ಯ ಭವನದಿಂದ ಮೆಸೇಜ್ ಬಂತು. ಸರಿ ಅಂತ ನಾನು ಜೀಪ್ ತಗೊಂಡು ಹೋದೆ ಅಲ್ಲಿಗೆ, ಅದೇ ಉಂಬಳಿ ಬೆಟ್ಟಕ್ಕೆ.
ಹ್ಮ್
ಆ ಉಂಬಳಿ ಬೆಟ್ಟಕ್ಕೆ ಹೋಗ ಜನಾರ್ದನ ಹಳ್ಳಿ ಉಂಟು ಗೊತ್ತುಂಟಲ್ಲ, ಆ ಜನಾರ್ದನ ಹಳ್ಳಿ ದಾಟಿ ಆ ಉಂಡೆ ಬೆಸ್ತರ ಕಾಲೋನಿ ಎಲ್ಲ ಮಾಡಿದರು. ಆ ಕಾಲೋನಿಗೆ ಹೋಗುವಾಗ ಅಲ್ಲಿ ಎಡಜ್ಜಲ್ಲಿ ಒಂದು ಕಲ್ವರ್ಟ್ ಇದೆ. ಆ ಕಲ್ವರ್ಟ್ ಆದಮೇಲೆ ಫಾರೆಸ್ಟ್ ಪ್ಯಾಚ್ ಸ್ಟಾರ್ಟ್ ಆಗ್ತದೆ. ಆ ಫಾರೆಸ್ಟ್ ಪ್ಯಾಚ್ ಸ್ವಲ್ಪ ಹೋದಲ್ಲಿ ಮುಂದೆ ಹೋದರೆ ಎಡಗಡೆ ಬುಂಡೆ ಬೆಸ್ತರ ಕಾಲೋನಿ, ಇದರಲ್ಲಿ ಅವರಿಗೆ ಮನೆಯೆಲ್ಲ ಕಟ್ಟಿಸಿಕೊಟ್ಟಿದ್ರಲ್ಲ ಆ ಕಡೆ. ಆ ಕಾಲೋನಿಯಲ್ಲಿ ಅಲ್ಲ ಕಲ್ವರ್ಟ ಅಲ್ಲಿಗೆ ತಲುಪುವಾಗ ಒಂದು ಮುದುಕ ವಯಸ್ಸಾದವರು, ಅವನು ಅಲ್ಲೇ ನಾವು ಇದು ಮಾಡುವಾಗ ಇವನು ಬರೋದು, ಈ ಆನೆನೇ ನೋಡೋದು, ಏನೋ ಅವರೇ ಯೋಚನೆ ಮಾಡ್ಕೊಳ್ಳೋದು, ಬಾಕಿ ಎಲ್ಲ ಐದಾರು ಆನೆ ಕಟ್ಟಿ ಹಾಕಿದ್ದು ಅದನ್ನೆಲ್ಲ ಅಚ್ಚು ಗಮನ ಹರಿಸೋದಿಲ್ಲ, ಇವ್ರ ಹತ್ರ ನಿಂತ್ಕೊಂಡು ಹಂಗೆ ನೋಡೋರು ಮಾಡೋರು. ಇದೆಲ್ಲ ಒಂದು ನಂದೊಂದು ಅಬ್ಸರ್ವೇಷನ್ ಆಗಲೇ ಇತ್ತು ನನಗೆ. ಎಲ್ಲ ಯಾರು ಬಂದರೆ ಯಾರದು, ಏನು ಮಾಡ್ತಾನೆ ಅವನು, ಇದನ್ನೆಲ್ಲ ಅಬ್ಸರ್ವ್ ಮಾಡೋದೆಲ್ಲ ಒಂದು ಇತ್ತು ನನಗೆ ಇದರಲ್ಲಿ. ಸೊ ಹಾಗೆ ಈ ಮುದುಕನ ನನಗೆ ಸ್ವಲ್ಪ ಫೆಮಿಲಿಯರ್, ಸೋಡಾ ಗ್ಲಾಸ್ ಹಾಕ್ಕೊಂಡು, ಅಂದರೆ ಹನ್ನೊಂದು ವಯಸ್ಸಾಗಿದೆ, is almost around eighty plus. ಆ ಪಟಾಪಟಿ ಚಡ್ಡಿ ಅದು ಹಾಕ್ಕೊಂಡು ಒಂದು ಬನೀನು ಹಾಕ್ಕೊಂಡು ಆ ಕನ್ನಡಕ ಹಾಕೊಂಡು ನಾವು ತಲೆಗೆ ಒಂದು ಮುಂಡಸ್ ಕಟ್ಕೊಂಡು ಹಂಗೆ ಬರೋರು ಅವರು. ಫಸ್ಟ್ ಒಂದು ಹಿಂಗೆ ಮಡಿ ಟ್ರಾಲ್ ಮಾಡಿದ್ದೆ ನಾವು ಇದರಲ್ಲಿ ಈ ಕಡೆಗೆ ಈ ಎಲ್ಲ ತೆಗೆದು ಈ ಕಡೆ ಇದರಲ್ಲಿ ಅದು ಅಲ್ಲಿತ್ತು. ಸೊ ಇವರು ಒಂದು ಫಸ್ಟ್ ಹೋಗೋದು ಅದರ ಎದುರೇ ನಿಂತ್ಕೊಂಡು ಯೋಚನೆ ಮಾಡ್ಕೊಂಡು ಅದನ್ನೇ ನೋಡೋದು. ಇವರು ಇದೆಲ್ಲ ಮಾಡ್ತಿದ್ರು, ಅದೊಂದು ಅಬ್ಸರ್ವೇಷನ್. ಈ ಮುದುಕನ ನನಗೆ ಹಂಗೆ ಅವರು ನಾನು ಮಾತಾಡಿ ಏನು ಪರಿಚಯ ಇರಲಿಲ್ಲ, ಬಟ್ ನಾನು ಫೆಮಿಲಿಯರ್. ಹಾಂ ಡೈಲಿ ಬರ್ತದ ಅಪ್ಪ ಮುದುಕ ಇದರಲ್ಲಿ. ಅಲ್ಲಿಂದ ಆ ಮುದುಕ ಅಲ್ಲಿ ಕೂತಿದ್ರು. ಸರಿ, ನನ್ನ ಜೀಪ್ನಲ್ಲೇ ನಿಲ್ಸಿದೆ, ಇಳಿದೆ. ಇಳಿದ್ಬಿಟ್ಟು ಏನಜ್ಜವ್ರೆ ಹೇಗಿದ್ದೀರಾ ಅಂತ ಹೇಳೋ, ಈಗ ಅಜ್ಜ ಹಿಂಗೆ ಅವರು ಹಿಂಗೆ ಕಲ್ಲೋಟಲ್ಲಿ ಕೂತ್ಕೊಂಡು ನಾನು ನಿಂತ್ಕೊಂಡು ಅವರು ಮುಖ ಎತ್ತ ಸೋಡಾ ಗ್ಲಾಸಲ್ಲಿ ಹಂಗೆ ನನ್ನ ನೋಡಿದರು. ನೋಡ್ಬಿಟ್ಟು ಯಾರು ನೀವು ಅಂತ ಕೇಳಿದರು. ನಾನು ಅದೇ ಅಜ್ಜ, ನಾನು ಕಳೆದ ಸತಿ ಇಲ್ಲಿ ಆನೆ ಹಿಡಿದೆ ಅಲ್ಲ ಆ ಡಾಕ್ಟ್ರು ಅಂತ ಹೇಳಿದೆ. ಅವ್ರಿಗೊಂಥರ ಬೇಸರದಲ್ಲಿ ತಲೆ ಬಗ್ಸ್ಬಿಟ್ರು ಇದರಲ್ಲಿ ಡಾಕ್ಟ್ರು ಅಂತ ಹೇಳಿದ ಕೂಡಲೇ. ನಾನು ಪುನಃ ಕೇಳಿದೆ, ಅಲ್ಲ ಅಜ್ಜ ಯಾಕೆ ಡಾಕ್ಟ್ರು ಅಂತ ಹೇಳಿದಂಗೆ ತಲೆ ಬೇಸರ ಮಾಡ್ಕೊಂಬಿಟ್ರಲ್ಲ ಎಂಥದಕ್ಕೆ ಅಂತ ಹೇಳ್ಕೊಂಡು ಅಂತ. ಸೊ ಆ ಅಜ್ಜ ಸ್ಟ್ರೈಟ್ ಹೇಳಿದ್ರು ನೆಟ್ಟಿಗೆ ಅವ್ರದ್ದು ಹಳ್ಳಿ ಭಾಷೆಯಲ್ಲೇ, ಸ್ವಾಮಿ ಈಗ ನನ್ನ ಊರನ್ನು ನೋಡಿ ನೀವು ಹೋಗ್ಬಿಟ್ಟು ಒಂದ್ಸತಿ ನೋಡಿ ಬನ್ನಿ ಅಲ್ಲಿ ಹಳ್ಳಿನ ಇದರಲ್ಲಿ. ಸೊ ಇದು ಸ್ವಾಮಿ ನೀವು ಅದೊಂದು ದೊಡ್ಡ ಕೊಂಬುದು ಆನೆನ ಹಿಡಿದ್ರಲ್ಲ, ಹಾಂ ಹೌದು, ನಾನು ಇವನು ಬರೋದು ಹೋಗೋದೆಲ್ಲ ಗೊತ್ತಿತ್ತಲ್ಲ, ದೊಡ್ಡ ಕೊಂಬುದು ಆನೆ ಇದೆ, ಹಾಂ ಏನಜ್ಜ ಅದು, ಅದು ಯಾವ ಮನುಷ್ಯನ ಕೊಂದಿಲ್ಲ ಸ್ವಾಮಿ, ಯಾವ ಇದನ್ನು ಇದು ಮಾಡಿಲ್ಲ. ಈ ಬಡ್ಡಿ ಹೆಕ್ಕಳು ಇವರು ಕಳ್ಳ ಬಟ್ಟಿ ಕಾಸಲಿಕ್ಕಾಗಿ ಅದನ್ನ ಅಲ್ಲಿ ಊರೊಳಗಡೆ ಇಡ ಅಲ್ಲ ಕಾಡಲ್ಲಿ ಇಡ್ತಿದ್ರು, ಅದನ್ನ ಬಂದು ಕುಡಿತಿತ್ತು, ನಾಶ ಮಾಡ್ತಿತ್ತು. ಅದನ್ನ ಮುಂದಕ್ಕೆ ಮುಂದಕ್ಕೆ ತರಕ ಶುರು ಮಾಡಿದ್ರು, ಎಲ್ಲೂ ಬಿಡ್ತಿರ್ಲಿಲ್ಲ ಅದು. ಕೊನೆಗೆ ಮನೆ ಹತ್ರ ತಂದು ಮನೆಯೊಳಗಡೆ ಇಡಕ್ಕೆ ಶುರು ಮಾಡಿದ್ರು. ಆಗ ಅದು ಎಲ್ಲಿತ್ತು, ಅಲ್ಲಿ ಮಕ್ಕಳೆಲ್ಲ ಓಣಿಯಲ್ಲಿ ಸಂಜೆ ಆರು ಆರೂವರೆಗೆಲ್ಲ ಬಂದ್ಬಿಡ್ತಿತ್ತು ಹಳ್ಳಿಗೆ, ಜನಾರ್ದನ ಹಳ್ಳಿಗೆ. ಇದರಲ್ಲಿ ಮಕ್ಕಳೆಲ್ಲ ಆಡ್ತಿದ್ದವರ ಗೋಡೆಗೆಲ್ಲ ಹೊರಗೆ ನಿಂತಿರೋದು ಸ್ವಾಮಿ. ಹಂಗೆ ಹೋಗಿ ಯಾರು ಮನೆಯೊಳಗಿತ್ತೋ ಅಲ್ಲಿ ವಾಸನೆ ಹಿಡ್ಕೊಂಡು ಅದರೊಳಗೆ ಕಿಟಕಿಯಿಂದ ಸೊಂಡ್ಲಾಕಿ ಅಲ್ಲಿಂದ ಕುಡಿದು ಸುರಿಯ ಇದು ಮಾಡಿದ್ರು, ಕುಡಿಯಕ್ಕೆ ಶುರು ಮಾಡಿತ್ತು. ಸೊ ಮನ್ ಯಾವ ಹಂಗೆ ಫುಲ್ಲು ಆನೆ ಆದ್ರೆ ಅಷ್ಟು ಮಕ್ಕಳು ಆಡ್ತಿದ್ದ ಮಕ್ಕಳು ಈ ಆನೆ ಬಂತು ಒಳಗೆ ಗೋಡೆಗೆ ಹೊರಗೆ ನಿಂತು ಬಿಡೋರಂತೆ. ಇದರಲ್ಲಿ ಆಚೆ ಈಚೆ ಯಾರಿಗೂ ಏನು ಮಾಡ್ತಿರ್ಲಿಲ್ಲ, ಕಿಟಕಿ ಒಳಗಿಂದ ಕೈ ಹಾಕಿ ಇದು ಮಾಡಿ ಹೋಗ್ತಿತ್ತು ಸ್ವಾಮಿ. ಅಲ್ಲಿಂದ ಯಾವಾಗ ಮನೆ ಒಳಗಡೆ ಇದು ಮಾಡೋಕ್ಕಾಯ್ತು, ಆಗ ಇವರು ಸರಾಯಿ ಕಾಸನ್ನ ನಿಲ್ಲಿಸಿದ್ರು. ಸೊ ಈಗಿಲ್ಲ ಅಂದ್ರೆ ಗಂಡ್ರು ಗಂಡ ಹೆಂಡತಿ ಮಕ್ಕಳು ಪಡ್ಡೆಗಳು ಎಲ್ಲ ಕೂಡ್ಕೊಂಡು ಹೊಡೆದಾಟ ಬಡದಾಟ ಅದು ಇದು. ಆ ಆನೆ ಇರೋವರೆಗೆ ಶಾಂತಿ ನೆಮ್ಮದಿ ವಯಸ್ಸಿತ್ತು ಸ್ವಾಮಿ. ಈಗ ನನ್ನಂಥ ಮುದುಕ ಈ ವಯಸ್ಸಿಗೆ ಬೆಳಿಗ್ಗೆ ಆರು ಐದುವರೆ ಆರು ಗಂಟೆಗೆ ನಾನು ಏನಾದರೂ ಹೊಟ್ಟೆಗೆ ತಿಂದುಬಿಟ್ಟು ಮನೆ ಬಿಟ್ಟುಬಿಟ್ರೆ ಇಲ್ಲಿ ಬಂದು ಕೂತ್ಕೊಂಡು ಸಂಜೆ ಅವ್ರದ್ದು ಹೊಡೆದಾಟ ಬಡದಾಟ ಎಲ್ಲ ಏನೋ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ನಾನು ಹಿಂದೆ ಬಾಗಿಲಿಂದ ಕತ್ಲಾಗುವಾಗ ಹಿಂದೆ ಬಾಗಿಲಿಂದ ಹೋಗಿ ನುಗ್ಬಿಟ್ಟು ಹೊಟ್ಟೆಗೆ ಒಂಚೂರು ತಿಂದ್ಕೊಂಡು ಮುಸ್ಕಾಕೊಂಡು ನಾವು ಮಲಗಿಬಿಟ್ರೆ ನಮಗೆ ಬೇಕಾ ಈ ವಯಸ್ಸಿಗೆ? ನೀವು ಇನ್ನಾದರೂ ಪುಣ್ಯ ಬರಲಿ ನಿಮಗೆ, ಆ ಆನೆನ ತಂದು ಇಲ್ಲಿ ಬಿಟ್ಬಿಡಿ, ನಾನು ಗ್ಯಾರಂಟಿ. ಅದು ಯಾವ ಮನುಷ್ಯನೂ ಕೊಂದಿಲ್ಲ. ಇದೇ ವರ್ಡನ್ನು ಹೇಳಿದ್ರು ಅವರು. ಈ ಬಡ್ಡಿ ಮಕ್ಕಳು ಇವ್ರದ್ದು ಕಳ್ಳ ಬಟ್ಟಿ ದಂಧೆಗಾಗಿ ಆ ಆನೆಗೆ ಮನುಷ್ಯನ ಕೊಲ್ಲುವ ಆನೆ ಅಂತ ಪಟ್ಟ ಕಟ್ಟಿದ್ರು. ಇಲ್ಲ ಅಂದರೆ ಅದು ಏನೂ ಮಾಡಿಲ್ಲ ಸ್ವಾಮಿ, ನಿಮಗೆ ಪುಣ್ಯ ಬರಲಿ ಅಂತ. ಹ್ಮ್
ಮತ್ತೆ ಆಮೇಲೆ ನೀವು ಕ್ಯಾಂಪಲ್ಲಿ ಏನು ಸ್ವಲ್ಪ ಸ್ವಲ್ಪನೇ ಕೊಡಕ್ ಸ್ಟಾರ್ಟ್ ಮಾಡೋದು?
ಹಾ ಅಲ್ಲಿಂದ ಬಂದವನು ಆಗ ನನಗೆ ತಲೆ ಹೊಡೆತು, ಇದು ಸರಿ ಸರಿ ಸರಿ, ಇದು ಕುಪ್ಪಿಗಟ್ಟಲೆ ಕುಡಿಯೋವನ್ನ ಏಕ್ದಮ್ ಅವನ ರೂಮಿಗೆ ಕೂಡ ಹಾಕಿದಂಗೆ ಹಾಕ್ಬಿಟ್ರೆ ಅವನು ಹುಚ್ಚನ ಬಿಡ್ತಾನೆ. ಮನ್ಸೂರದ ಕತೆ ಹಂಗೆ. ಇನ್ನು ದಿವಸಕ್ಕೆ ನಾ ಇಡೀ ಕುಡಿಯೋನ್ನ ತಕೊಂಡೋಗಿ ಹಾಸ್ಪಿಟ್ಲಿಗೆಲ್ಲ ಹಾಕಿ ಇದು ಮಾಡಿ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ತಪ್ಪು. ಅವನಿಗೆ ಸ್ವಲ್ಪ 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 ಕಡಿಮೆ ಮಾಡಿ, ಈಗ ಎರಡು ಗುಪ್ಪಿ ಕುಡಿಯೋನ ಒಂದೂವರೆ ಗುಪ್ಪಿ, ಒಂದೂವರೆಗಿಂದ ಒಂದು ಕಾಲು ಹಂಗೆ ಇಳಿಸ್ತಾ ತಕೊಂಡು ಅದಕ್ಕಿನ್ನು ಸಪೋರ್ಟ್, ಅವ್ನ ಮೈಗೆ ಸಪೋರ್ಟಿಗೆ, ಬ್ರೇ ಇದಕ್ಕೆ ಸಿಸ್ಟಮ್ ಕೆಲಸ ಮಾಡಲಿಕ್ಕೆ ನ್ಯೂರೋಬಿಯಾನ ಏನು ಸಪೋರ್ಟ್ ಇಂಜೆಕ್ಷನ್ ಕೊಡಬೇಕು ಅದೆಲ್ಲ ಕೊಟ್ಕೊಂಡು ನಾವು ಅವ್ರನ್ನ ಇಳಿಸಿ ತಕೊಂಡು ಬಂದು ಝೀರೋಕ್ಕೆ ತರಬೇಕು.